ದುಬೈದ ಗ್ಲೋಬಲ್ ವಿಲೇಜ್ ಮಾದರಿ ನಡತೊಂದುಂಡು karavali utsava twenty twenty four. ನಮಸ್ಕಾರ ಮಾತೆರೆಗ್ಲ, ನಿಕ್ಲು ತೂವೊಂದುಲ್ಲರ namma media. ಈ ಸಲ ನಮ್ಮ ಕುಡ್ಲದಕ್ಲೆಗ್ ನ್ಯೂ ಇಯರ್ ಧಮಾಕ ಆಫರ್ ಬಂದೆ ಪನೊಲಿ. ದಾಯ ಪನ್ನಗ karavali utsava twenty twenty four ದಾದ ಉಂಡು ಈ ಸಲ ಬಾರಿ ಗರ್ದಡ್ ನಡತೊಂದುಂಡು. ಕುಡ್ಲದ ಪ್ರತಿ ಜನಕುಲು ಈ ಸಲಿದ ಈ ಕರಾವಳಿ ಉತ್ಸವ ಪೋಪರ್ ಪಂದಿತ್ತಂಡ ಪೈಸಾ ವಸೂಲ್ ಪಂದೆ ಪನೊಲಿ. ಸೊ ಅವೇತ ಒಂಜಿ ಯೂನಿಟ್ ಆಯನ ಚಿತ್ತಿನ ಕದ್ರಿ ಪಾರ್ಕ್ ಡೆ ನಡತೊಂದಿಪ್ಪುನ robotic butterfly show ಪನ್ಪುನಡೆ ಎಂಕುಲು ಬೈದ. ಸೊ ಅವೇತ ನಿಕ್ಲೆಗ್ ಎಕ್ಸ್ಪೀರಿಯನ್ಸ್ ಎಂಕುಲು ಪನ್ಪ. ಐಕಾತ್ರ ನಿಕುಲು ಈ ವಿಡಿಯೋ ಫುಲ್ ತೂಲೆ, ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ ಅಂಡ್ ಸಬ್ಸ್ಕ್ರೈಬ್ ಮಲ್ಪರ ಮದಪಡೆ.
Welcome back to our vlog. So ಇನಿ ಎಂಕ್ಲು ಕುಡ್ಲದ ಇತ್ತ ಇತ್ತ ಪ್ರೆಸೆಂಟ್ ಆದ ನಡಪುನಂಚಿತ್ತಿನ ಈವೆಂಟ್ karavali utsava twenty twenty four ಎಂಕ್ಲು ಮೂಲು ಬೈದ ಕದ್ರಿ ಪಾರ್ಕ್ ಒಂಜಿ robotic butterfly show ಮಾತ ನಡತೊಂದುಂಟು.
ಸೊ ತುಯರನ್ ಬೈದ ತೋದಿಪ್ಪ ಸೋಷಿಯಲ್ ಮೀಡಿಯಾಲ್ ಮಾತ ಪಾಡೊಂದುಲ್ಲೆರ್ ಮಸ್ತ್ ಜನ.
ನಿಕುಲು ಆಲ್ಮೋಸ್ಟ್ ತೂದಿಪ್ಪಾರು. ಹ್ಮ್
ಸೊ ತೂದುಪ್ಪರ್ ನಿಕುಲು.
ಹ್ಮ್
ಸೊ ಅಂಚ ನಿಕುಲು ಐನ್ ಕವರ್ ಮಲ್ಪುಗಂದ್ ಬತ್ತ.
ಆಯ್ತು, ತೂಕ ಖಾಲಿ ಇಂದು ಎಂದತ್ತು ಬೇತೆ ಬೇತೆ ಜಾಗಡ್ಲ ಕೆಲವು ಈವೆಂಟ್ಸ್ ಅವನುಂಡು, ಅವೆಲ್ಲ ಕವರ್ ಮಾಡ್ಕೊ. ಬಟ್ ಸದ್ಯಗೂ ನೇನು ಕವರ್ ಮಾಡ್ಕೊಂದಿಲ್ಲ. Let see ಎಂಚ ಉಂಡು ಅದು. ಓ ಎಂಟ್ರೆನ್ಸ್ ತೂವಲಿ.
So timing four to nine ಅಂತ ಆಕ್ಚುಲಿ ಅಲ್ಲಿ ಪಾಡ್ದೆ ತೋಜುಂಡು.
ಹಾಂ, ಫೋರ್ ಟು ನೈನ್ ಅಂದುಂಡು ಟೈಮಿಂಗ್. ತೂವಲಿ, ಇಂದು ಎಂಟ್ರೆನ್ಸ್. ಹಾಂ, ಸೊ ಇಂದು ಬಟರ್ಫ್ಲೈ ಶೋದ ಇಂಚಿನ ಉಂಡು ಸೆಟಪ್ ಮಾತ ಮೂಲೆ ಉಂಡು.
ಮೂಲ ಉಂಡು. ಸೊ ಎಂಟ್ರಿ ಎಂಟ್ರಿ ಟಿಕೆಟ್ ಉಂಡು fifty rupees per person free.
Fifty rupees per person. ಬೊಕ್ಕ ಬಿಲೋ ಫೈವ್ ಇಯರ್ಸ್ ದಕ್ಲೆಗ್ ಫ್ರೀ. ಜೋಕುಲ್ ಮಾತಲ್ಲ ತುಂಬತ್ತನ ಫ್ರೀ ಟ್ಯಾಪ್ ಉಂಡು. ಐದು ವರ್ಷದೊಲ ಐತನ ಮಾತ್ರ.
ಹ್ಮ್ ಪೂರ ಜೋಕ್ಲೆ ತೋಜೊಂದು.
ಅವೇ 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 ತೂಕ ಮತ್ತೆ ಇತ್ತೆ ನಮ್ಮ ಜೋಕ್ಲೆ ತೋಜಾನು ಅಂತ ಪನ್ಪ. ಬಟ್ ಉಲೆ ಎಂಚ ಇಂದ ನಮ್ಮಲ್ಲ ತೂವಲೆ ಅಂತ ತೂಕ ತೂಕ ಎಂಚ ಉಂಡು. Robotic butterfly show ಐಸ ಮೂಲು ತೂವಲಿ ನಮೂನೆ ನಮೂನೆ ರೀತಿದ ಇನ್ಸೆಕ್ಟ್ಸ್ ದಾದ ಉಂಡು. ಅವೇನಂತ ರೋಬೋಟಿಕ್ಸ್ ಲೆಕ್ಕ ಯೂಸ್ ಮಲ್ತೊಂದು ರೋಬೋಟಿಕ್ಸ್ ಇನ್ಸೆಕ್ಟ್ಸ್ ದಾದ ಬನ್ನೊಲಿ, ಲೈಕ್ ಮೂವ್ಮೆಂಟ್ ಇತ್ತಿ ಲೆಕ್ಕ ಒಂಥರ ತೂವಲಿ. ಸ್ಕಾರ್ಪಿಯೋನು ಬೊಕ ಹನಿ ಬಿ ಅಂಚೆನೆ ನಿಕ್ ಗ್ರಾಸೋಪರ ಕ್ರಿಕೆಟರ್ ದಾದ ನನ್ಪೇರ ಗ್ರಾಸೋಪರ ಅಂದೇನಲ್ಲೇ ಕೂಡ. ಹಾ, ಗ್ರಾಸೋಪರ್ ಇಂದು ತೂವಲಿ. ಬೀಟಲ್ ಬೀಟಲ್ ಅನ್ಪಿನ್ ನೇನ್ ತುಳುಟುದ ಅದ ಫನ್ ಪೇರ್ ಬಂದನೆ ಕಮೆಂಟ್ ಮಲ್ತದು ಪನೋಡು. ಬೇತೆ ಬೇತೆ ತೂವಲಿ ಅಲೆ ಐಸ ಎಂಚಿ ಮೂಮೆಂಟ್ ಮಾರೆ. ಐಕೆ ತಕ್ಕ ಸೌಂಡ್ ಎಫೆಕ್ಟ್ಸ್ ಮಾತ ಕೊಡ್ತೇರು. ಒಂಥರ ಇನ್ಸೆಕ್ಟ್ಸ್ ದ ಮಾತ. ಉಲೆ ಬನ್ನಗನೆ ನಿಕ್ಲೆ ಒಂಥರ ಜಂಗಲ್ಗೆ ಬತ್ತಿಲ್ಲ ಕಾಪುಂಡು. ಪ್ರತಿಯೊಂಜಿ ರೀತಿಡ್ಲ ತೂವಲಿ. ಇಂದು ತೂಲೆ ಬಟರ್ಫ್ಲೈ ಐಸ.
ತರ ಐತ ಇಂಚಿನ ಮೇಕ್ ಓವರ್ಸ್ ದಾದ ಮಾತೊಂದು ತೂವಲಿ ಪ್ರತಿ ಒಂಜಿಲ. ಐಸ ರೆಕ್ಕೆ ಬೀಜನ ಗಾಳಿ ಬರೋದು ನಿಮಗೆ ಮೂಲ್ತೋಲಿ. ಡ್ರ್ಯಾಗನ್ ಫ್ಲೈ ಬಾರ್ ಲಾಯ್ಕ್ ಮಲ್ದೇರ್ ಮಾತ್ರ. ಜೋಕ್ಲೇನ್ ಮಾತ ಲೆತ್ತೊಂಬತ್ತಂಡ ಪಕ್ಕ ಜೋಕ್ಲೆ ಖುಷಿ ಅವು. ಜನಕ್ಕುಲ ಮಸ್ತ್ ಒಂಥರ ಉತ್ಸುಕೆರ ತುಲ್ಲೇರ್ ಬಣ್ಣ ಇಂಚಿನ ಮಾತ ಕುಡ್ಲಾಡಿ ಹೊಸ ಹೊಸತ್ ಮಾತ ಬನ್ನಾಗ ಜನಕ್ಕೆ ಆಬ್ವಿಯಸ್ಲಿ ಜನಕ್ಕೆ ಮಸ್ತ್ ಖುಷಿ ಆಪುಂಡು. ತೋಲಿ ಹನಿ ಬಿ ಮಾತ ಕಮ್ಯುನಿಕೇಶನ್ ಮಲ್ಪುಲಕ ಮಾತ ತೂವಲಿ. ಮೂಲತಲೆ ಡ್ರ್ಯಾಗನ್ ಫ್ಲೈ ಐಸ ಹಾರಿಬಲ್ ಲುಕ್ ಬಾರ್ ಲಾಯ್ಕ್ ಉಂಡು ಮಾತ್ರ. ಅದೇ ಕೌಶಿಕ್ ಅಣ್ಣ ಮೇರು ಬುಲ್ ವೀಡಿಯೋ ತೆಪ್ಪುನೇರು ಬಿಸಿ ಇಲ್ಲೇರು. ಇರಗೆ ಎಂಚ ಒಂದುಂಡಿ ಮೂಲು ಒಂಥರ
ಅಡ್ಡ ಉಂಡು ಜೋಕ್ಲೆ ಪೂರ ಎಡ್ಡೆ ಪಾಪದ ಪ್ಲೇಸ್ ಉಂಡು.
ಅದ ಅದರ ಸೌಂಡ್ ಇಫೆಕ್ಟ್ ಮಾತ ಬತ್ತದ ಒಂಜಿ.
ನಲ್ಲ ಒಂಜಿ ಕತ್ತಲೆ ಗೆಡ್ಡ ತೋಜು ನಲ್ಲ.
ಅದೇ ಕತ್ತಲೆ ಬತ್ತನ ಲೈಟಿಂಗ್ಸ್ ಮಾತ ಬಾರ್ದು ಮುಲ್ ತೂವಲಿ ಮಿತ್ತದ ಮಾತ ಒಂಥರ ಲೇಸರ್ ಲೈಟ್ ಎಫೆಕ್ಟ್ಸ್ ಮಾತ ಪಾಡ್ದೇರಿ ಬರಲಿ.
ಜೋಕ್ಲೆ ವಿಸಿಟ್ ಕೊರೊಡು, ಜೋಕ್ಲೆನರ್ಲೆ ತಂದು ಬರಲಿ. ಹ್ಮ್ ಎಡ್ಡೆ ಪ್ಲೇಸ್.
ಸೌಂಡ್ ಇಫೆಕ್ಟ್ ಪಾಡ್ದು ಒಂಜಿ ಗುಡ್ಡೆಗೆ ಎಕ್ಸ್ಪ್ಲೋರ್ ಮಲ್ಪೆರ ಬತ್ತಿಲ್ಲ ಹಾಕೊಂಡು ಅದೇ ನಾನಾ ರೀತಿದ ಒಂಜಿ
ನೀವು ಪಂಡ ರಿಯಲಿಸ್ಟಿಕ್ ಅದು ತೋಜು.
ಅದೇ ಒಂದು ಮಾತ ತೂಲೆಗೆ ಝೂಮ್ ಮಲ್ ತೋಜ ನಮ್ಮ ಓಡಿದು ಹೋಯ್. ಬಾರ್ ಲಾಯ್ಕ್ ಇತ್ತು ಮಾತ್ರ.
ಎಡ್ಡೆ ಇತ್ತು ಆಕ್ಚುಲಿ.
ಅದು ಒಂಥರ ಸೌಂಡ್ ಇಫೆಕ್ಟ್ ಮಾತ ಬರ್ತದೆ.
ಹಾಂ,
ಒಂಥರ ನೇಚರ್ದಲ್ಲಿ ಎಕ್ಸ್ಪ್ಲೋರ್ ಮಲ್ಪುನ ಅಂಚಿನ ಒಂಜಿ ಫೀಲ್ ತಿಕ್ಕ ನಿಂಕ್ಲೆ. ಹಾ
ಅವು ಆದ್ ಬತ್ತ ನನಗೆ ಮೂಲು ಸೆಲ್ಫಿ ಬೂತ್ ಟೈಪ್ ಒಂಜಿ ಸೆಟಪ್ ಮಲ್ದೆರ್.
ಸೆಟಪ್ ಮಲ್ದೇರಿ. ಒಂದ್ ನಿಮಿಷ ನಿಕ್ಲೆ ತೀರ್ಕ ತೋಜಾಗ ಹೇಳ್ತಾರೆ ಇಂದು ಸೆಲ್ಫಿ ಬೂತ್.
ಸೆಲ್ಫಿ ಬೂತ್
ಏ ಜೋಕುಲ್ ಬಂದತ್ತು ಮಲ್ಲಕುಲ್ಲ ಮಾತ ಫೋಟೋಸ್ ದೆಪ್ಪೊಲಿ.
ಹಾ ಮಲ್ಲಕ್ಲು ನಮ್ಮಲ್ಲ ಇಂಚ ಉಂಟು.
ಅವ್ರು ಐಸ್ ಐತ ಮೇರೆಂತಲೆ ಮೇರೆಂತಲೆ ಐಕೆ ಮಂಡ್ಯದಿಲ್ಲ ಇದಕ್ಕೆ ಎಂಜಾರ್ ಒಂದು ತಿರ್ತು ತಿರ್ತು ಮಂಡೆ ಮಂಡೆ ತಿರ್ತು ಬರೋಣ. ಐಕ್ ಬಟರ್ಫ್ಲೈ ಕಮ್ಮಿದ ಉಲ್ದೋಲಿ ಬಾರ್ ಲಾಯ್ಕೊಂಡು ಮಾತ್ರ.
ಶೋಕ್ ಉಂಡಲ್ಲಿ ಇಂಚ ಮಾತ ಸೆಟಪ್ ಮಾತ ಇಪ್ಪನಾಗ ಜೋಕ್ಲೆ ಗ್ಯಾರಂಟಿ ಒಂಥರ ಇಂಟರಾಕ್ಟಿವ್ ಆದುಂಡು ಜೋಕ್ಲೆಗೆಲ್ಲ.
ಜೋಕ್ಲೆನ.
ತೂವಲಿ ಜೋಕ್ಲು ಮಾತ ಎಂಚ ಪಡ ಒಂದುಲ್ಲೆ ತುಲೆ ಪೋಸ್ ಕೊರ್ದ ಐಸ ಲೈಕ್ ಉಂಡು ಮಾತ ಇಷ್ಟ ಅಂಡಿ ಜೋಕ್ಲೇನ್ ಮಾತಲ್ಲೇ ತೊಂಬರೋಡು ಇಂಚಿನ ಪ್ಲೇಸ್.
ಸೊ ಇತ್ತ ಇತ್ತಲ್ಲ ಇತ್ತ ಕೊಡೊಂಜಿ ಕಿಸ್ಸ ಇತ್ತ ಟ್ರೈ ಮಲ್ಪ. ಇಂಚ ಒಂದು ಫೋಟೋ ಸೆಲ್ಫಿ ಬೂತ್ ಉಂಟು.
ಎಂಗ್ಲು ಹೋಗ್ತಾರೆ ಹಿಂಕೆಲ್ಲ ಒಂಜಿ ಉಲೇದ ಇನ್ನ ಚೈಲ್ಡ್ ಫಿದೆ ವರ್ನಾಗ ಇಂಚ ಮಾತ ಮರ್ಲು ಕಟ್ಟುವ ಅದು.
ಎಡ್ಡೆ ಜೋಕ್ಲೆಲ್ಲ ತೊಂಬರೆ ಮೈನ್ ಅದು ತೊಂಬರೆ
ಲಾಯ್ಕ್ ಉಂಡು. ಜೋಕ್ಲೆ ನಿಕ್ಲು ಬಿಂದಾಸ್ ಅದ್ಲೆ ತೊಂಬಲೆ ಬಾಯ್ ಬಂಡ ಕುಡ್ಲ ಇಂಚಿನ ಮಾತ ಈವೆಂಟ್ ಯಪ್ಪಲ ಆಪುಟು ಆನಾಗ ಮಾತ ಜೋಕ್ಲೆ ನಿಂಚಲೆ ಮತ್ತೆ ನಿಕ್ಕುಲ್ಲ ಬರ್ತದೆ ಎಕ್ಸ್ಪ್ಲೋರ್ ಮಾಡ್ತಾ ನಿಕ್ಲೆ ಒಂಥರ ಒಂಥರ ಇಂಜ ಅನ್ಪಿನಿ ನ್ಯೂ ಎಕ್ಸ್ಪೀರಿಯನ್ಸ್ ನಿಕ್ಲೆ ತಿಕ್ಕು. ನಮ್ಮ ತೂನಾಗ ಇಂಚೆ ಏನು ಜೋಕ್ಲೆ ಮಾತ ಅಂಚೆ ಹೊರ ಬಾತು ತೂಲೆ ನಿಕ್ಲೆ ಅದೇ.
ಒಂದದು
ಒಂದು ಎಕ್ಸಿಟ್ ಎಂಕೆಲ್ಲ ಬಟರ್ಫ್ಲೈ robotic butterfly show ದಾದೊಂಡು ಹಾವು ಎಕ್ಸ್ಪ್ಲೋರ್ ಮಾಡ್ತಾನೆ. ಆಮೇಲೆ ಮಾತ ಹೋಗಕ್ಕೆಲ್ಲ ಫುಲ್ ಜೋಶ್ ಖಾಲಿ ಈತೆತ್ತು ಜೋಕ್ಲೆಗೋಸ್ಕರ ಅಂದೆ ಗೊಬ್ಬರ ಅಂಜಿ ಎಲ್ಲಿಯ ಮಟ್ಟದ ಅನ್ನು ಅಲ್ದೆ ತೂವಲಿ ಜೋಕ್ಲು ಫುಲ್ ಎಂಜಾಯ್ ಮಾಡ್ತಾ ಒಂದುಲ್ಲೇರು. ಆ ಜೋಕುಲ್ನೊಟ್ಟಿಗೆ ಪೇರೆಂಟ್ಸ್ ನಕಲ್ಲ ಅಂತಾರೆ ಜೋಶ್ ಕೊರೊಂದು ಜೋಕ್ಲೆ ಗೊಬ್ಬರ ಪನ್ಪುನು ಬಾರ್ ಲೈಕ್ ಲೊಕೇಶನ್ ಬಾರ್ ಲಾಯ್ಕ್ ಉಂಟು ಕದ್ರಿ ಪಾರ್ಕ್ ಅದು.
Kadri Park ದೀತಾರೆ ಪಾರ್ಕಿಂಗ್ ಉಂಡು.
ಪಾರ್ಕಿಂಗ್ ವ್ಯವಸ್ಥೆ ಉಂಟು.
ಆಯ್ ಬೊಕ್ಕ ಮೂಲು ಇತ್ತ ಅದು ಫುಡ್ ಪಿದೈ ಅವೈಲೇಬಲ್ ಉಂಡು.
ಹಾ, ಫುಡ್ ಫುಡ್ ಸ್ಟಾಲ್ಸ್ ಮಾತ್ರ ಉಂಟು.
ಕೆಲವು ಫುಡ್ ಸ್ಟಾಲ್ಸ್ ಉಂಡು, ಅವುಲ ಟ್ರೈ ಮಾಡ್ಕೊಳ್ಳಿ
ಹಾಂ, ಜೋಕ್ಲೆ ನೆಟ್ಟು ಗೊಬ್ಬರ ಇತ್ತು ನೆಟ್ ಎಲ್ಲೆಲ್ಲ ತೊಂಬರ.
ಅಂತಂದ್ರೆ ಬರಲ್ಲ. ಆಯ್ತು ಮುಲ್ತದ ನಿಕ್ಲೆ ಡೈರೆಕ್ಟ್ ಬೊಕ್ಕ ಕರಾವಳಿ ಉತ್ಸವ ಉಂಡು ಮಂಗಳ ಸ್ಟೇಡಿಯಂ ಅವ್ಲು ಪೋಂಡ ನಿಕ್ಲೆಗ್ ಅವ್ಲು ಉಂಡು ಶಾಪ್ಸ್ ಪೂರ ಉಂಡು ಆಕ್ಚುಲಿ ಬೈದನಿಗೆ ಆಡೆ ನನ್ನ ಪೋಡ್ ನಿಂಕುಲು ನೆಕ್ಸ್ಟ್ ವಿಡಿಯೋ ಅವು ಬರು ನಿಕ್ಲೆ ತೋಲು.
ಕರಾವಳಿ ಉತ್ಸವ ನಮ್ಮ ಮಂಗಳ ಸ್ಟೇಡಿಯಂ ಬಲ್ಪ ನಾವು ಈವೆಂಟ್. ಹ್ಮ್ ತೂಕ ತೂಕ
ಸೊ ಮನೀಶ್ ದಾದಾ
ಯಾನ್ ದಾದ ಅನ್ಪಿಲ್ಲ ಯಾನ್ ಎಂಕ್ ಎಂಕ್ ಸತ್ಯ ಖುಷಿ ಅಂದಿಲ್ಲ. ಇದರ ಸೌಂಡ್ ಎಫೆಕ್ಟ್ ಬರ್ತದೆ ಒಂಥರ ನೇಚರ್ದಲ್ಲ ಬಂದ ಮತ್ತೆ ಜೋಕ್ಲೇನ್ ಮಾತೆಲ್ಲ ತೊಂಬತ್ತಂದ ಅಕ್ಲೆ ಮಾತ ಮಸ್ತ್ ಖುಷಿ ಆಗ ಇರೇಗೆ ಎಂಚ ಅದ ಕುಡ್ಲ ಇಂಚಿನ ಮಾತ ಬಣ್ಣ ನಮ್ಮಲ್ಲ ಒಂದು ಎಕ್ಸ್ಪ್ಲೋರ್ ಮಲ್ಪೊಡಿ ಅದ ಸರಿ.
ಸೂಪರ್ ಜೋ ಅವೇ ಜೋಕ್ ಲೈಫ್ ಅಂತೀನಿ ನಮಗೆ ತುಯ್ಯರ. ಸೊ ಪಿದಾಡ್ಗನ
ಬಿದಾಡ್ಗೆ ಬಿದಾಡ್ಗೆ ಒಂದು ಒಂಜೆ ಲೊಕೇಶನ್ ಎಂಕುಲು ಕವರ್ ನಾನೊಂಜಿ ಲೊಕೇಶನ್ ಅಲ್ಪ ಕರಾವಳಿ ಸಹ ಅವನುಂಡು ಅವಳು ಕರ್ದು ನಡತೊಂದು ಪಂಡ ಮುಲ್ತು ಪಿದಾಡ್ ಸರಿ, ಸೊ ಸೈನಿಂಗ್ ಆಫ್ ಫ್ರಮ್.
ಸರಿ.
ಹಾ, ಐಡ್ ದುಂಬು ಒಂಜಿ ವೇಳೆ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಅಂಡ ಲೈಕ್ ಮಲ್ಪೆ, ಶೇರ್ ಮಲ್ಪೆ, ಕಮೆಂಟ್ ಮಲ್ಪೆ. ಆ್ಯಂಡ್ ಕುಡ್ಲ ಟೂರಿಸಂ ದಾದ ಮಾತ ಇಂಚಿನ ಮಾತ ಗ್ರೋತ್ ಮಾತ ಬರ್ನಾಗ ನಮ್ಮ ಲಕ್ಲೆ ಮತ್ತೆ ಸಪೋರ್ಟ್ ಮಲ್ಪುಗ. ಕುಡ್ ನಮ್ಮ ಕುಡ್ಲ, ನಮ್ಮ ಕುಡ್ಲ ನಮ್ಮ ಸಪೋರ್ಟ್ ಮಲ್ತಿಜಿನ ಬೊಕೆ ಸಪೋರ್ಟ್ ಮಲ್ಪುಗ ಅದೇ. ಸರಿಯಪ್ಪ ಅಂಡ ಕದ್ರಿ ಪಾರ್ಕ್ ಹಿಡಿದು ಎಂಕ್ಲು ಪಿದಾಡುವ, ನೆಕ್ಸ್ಟ್ ಲೊಕೇಶನ್ಗೆ ಜಂಪ್ ಆಪ. So until then, like, share, subscribe, ठोक ठोक के सब्सक्राइब करो. Signing off from Kadri Park.